ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ್ ಹೆಂಗೆ ಇರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಟೈಮ್ ಈಗ 7:30 ಐತೆ ಅಂತ ಅನಿಸ್ತೈತಿ. ಸಂಜೆ ಒಂದು 7:30. ನಾನಿವತ್ತು ಚಿಕನ್ ರೆಸಿಪಿನ ಮಾಡಾಕತ್ತೀನಿ. ಅದು ತಂದೂರಿ ಚಿಕನ್ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡೋಣ ತಂದೂರಿ ಚಿಕನ್ ಹೆಂಗೆ ಬರ್ತೈತೆ ಅಂತೇಳಿ. ಫಸ್ಟ್ ಟೈಮ್ ನಾನು chicken dry, chicken kebab, chicken sukka ಇದನ್ನೆಲ್ಲ ಮಾಡ್ತೀನಿ. ಬಟ್ ತಂದೂರಿ ಮಾಡಿರ್ಕಿಲ್ಲ. ತಂದೂರಿ ಮಾಡ್ಬೇಕನ್ನೋದು ನಂದು ನನ್ನ ಫ್ರೆಂಡದೇ ಒಂದು 2 ವರ್ಷದ ಆಸೆ ಅದ. ಫುಲ್ ಕೋಳಿ ತೊಗೊಂಬರ್ಬೇಕು, ಸುಡಬೇಕು, ಸುಟ್ಕೊಂಡು ಮಸ್ತ್ ಪಕ್ಕಿ ಊಟ ಮಾಡ್ಬೇಕಂತೇಳಿ. ಬಟ್ ಅದು ಆಗಲಿಲ್ಲ. ಅದಕ್ಕೆ ಸ್ವಲ್ಪ ತರ್ಸೇನಿ, ನಮ್ಮ ಮನೆಯವ್ರು ತೊಗೊಂಬಂದಾರ. ಈಗ ಇದನ್ನ ಮೊದಲ ತೊಳ್ಕೊಬೇಕಾ ಸ್ವಚ್ಛಂಗೆ. ಲೆಗ್ ಪೀಸ್ ಅಷ್ಟೇ ತರ್ಸಿ ನಾನು. ಕರೆಕ್ಟ್ 4 ಲೆಗ್ ಪೀಸ್ ಒಂದು ಅರ್ಧ ಕೆಜಿ ಇರ್ಬೋದು ಮೋಸ್ಟ್ಲಿ. ವೆಜಿಟೇರಿಯನ್ನ ಇದೊಂದು ವಿಡಿಯೋನ ಸ್ಕಿಪ್ ಮಾಡ್ರಿ. ಜಾಸ್ತಿ ಜನ ವೆಜಿಟೇರಿಯನ್ಸ್ ಅದಾರ. ಅಂದ್ರೆ ಕೆಲವರು ನಾನ್ ವೆಜಿಟೇರಿಯನ್ ಅದಾರಲ್ಲ, ಅಂದ್ರೆ ಅಡ್ಗೆ ನಾವು ಯಾವ ಥರ ಮಾಡ್ತೇವೆ ಅಂತೇಳಿ ನೋಡಿ ಕ್ಯೂರಿಯಾಸಿಟಿ ಇರ್ತೈತಿ. ಲೆಗ್ ಪೀಸ್ ನೋಡ್ರಿ, ಲೆಗ್ ಪೀಸ್, ಲೆಗ್ ಪೀಸ್. ಈಗ ಇದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬರ್ತೇನೆ. ನೀರು ಹೊರಗೆ ಹೋಗಿ ಸುಮ್ಮನೆ ಚಿಲ್ಲ ಅಂತ ಹಾಕ್ಕೊಳ್ತೇನೆ. ಇವೇನು ಗಿಡಕ್ಕೆ ಹೊಕ್ಕವು. ಮಸಾಲೆ ಎಲ್ಲ ಹಾಕಿ ಕೋಟಿಂಗ್ ಮಾಡಿಟ್ರೆ ಒಂದು ಅರ್ಧ ತಾಸು ನಾನಿಲ್ಲಿ ಫಸ್ಟ್ ಖಾರ ಎಷ್ಟು ಬೇಕು ನೋಡ್ರಿ, ಎಷ್ಟು ಖಾರ ಹಾಕೊಳಕತ್ತೀನಿ. ನಾನು ಎಕ್ಸ್ಟ್ರಾ ಮಸಾಲೆ ಏನು ಸೇರ್ಸಾಕತ್ತಿಲ್ಲ, ಯಾಕಂತಂದ್ರೆ ಇದ್ರೊಳಗೆ ಎಲ್ಲ ಮಸಾಲೆನೂ ಹಾಕಿ ಮಿಕ್ಸಿ ಮಾಡಿದ್ದೀನಿ. ಖಾರದ ಪೌಡರ್ ಹಾಕೀನಿ, ಚಿಲ್ಲಿ ಪೌಡರ್, ಸ್ವಲ್ಪ ಅರ್ಶಿನ ಬೇರನ್ನು ಅದ್ರೊಳಗೆ ಹಾಕಿ ಕೊಡ್ತೀನಿ, ಅದು ಸ್ವಲ್ಪ ಹಾಕ್ತೇನೆ. ಇದು ಮನ್ಯಾಗ ಮಾಡಿದ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾ ಬೇಕದಕ್ಕೆ. ಸಣ್ಣ ಉಪ್ಪು ಖಾಲಿ ಆಗೈತಿ, ತರ್ಸೀನಿ ನಾನು. ಅಂದ್ರೆ ಉಪ್ಪು ನೋಡ್ಕೊಂಡು ಹಾಕೋಬೇಕು. ಖಾರಕ್ಕೂ ಉಪ್ಪು ಇರ್ತೈತಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗಿನೂ ಸ್ವಲ್ಪ ಜಾಸ್ತಿನೇ ಹಾಕಿರ್ತೇನೆ ನಾನು. ಅಂದ್ರೆ ಮೊಸರು ಹಾಕ್ತೇವಲ್ಲ, ನಡೀತೈತಿ, ಬಟ್ ಜಾಸ್ತಿ ಆಗಬಾರ್ದು. ಆಮೇಲೆ ಬೇಕಾದ್ರೆ ಹಾಕೋಬೋದು, ಸಾಕು ಅನ್ಸುತ್ತೆ. ಯಾಕಂದ್ರೆ ಮೊಸರು ಫ್ರಿಜ್ನಾಗ ಇಟ್ಟೇನಿ, ಅದು ಅಷ್ಟೊಂದು ಹುಳಿ ಬರಂಗಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಉಪ್ಪು. ನಾನು ಇದ್ರೊಳಗೆಲ್ಲ ಮಸಾಲೆ ಐತಲ್ಲ, ಹಂಗಾಗಿ ಮಸಾಲೆ ಏನು ಹಾಕಿಲ್ಲ. ಜೀರಿಗೆ ಪೌಡರ, ಕೊತ್ತಂಬರಿ ಕಾಳಿನ ಪೌಡರ, ಬೇಕಿದ್ರೆ ಸ್ವಲ್ಪ ಗರಂ ಮಸಾಲ ಹಾಕೋರಿ. ಇದು ಕಸೂರಿ ಮೇಥಿ. ಲೆಮನ ಇಲ್ಲ ಅಂದ್ರೆ ಅವದಾವು ದೇವ್ರದವ, ದೇವಸ್ಥಾನಕ್ಕೆ ಹೋದ ನಾನ್ ವೆಜ್ಗೆಲ್ಲ ಸೇರಿಸ್ಬಾರ್ದಲ್ಲ, ಹಾಗಾಗಿ. ಈಗ ಮೊಸರು ಹಾಕೊಳಕತ್ತೆ ನಾನು. ನಾನಿಲ್ಲೇ ಕಾರ್ನ್ಫ್ಲವರ್ದು ಏನು ಹಾಕಾಕತ್ತಿಲ್ಲ.
ಸರಿಯಾಗಿ ಕಟ್ ಮಾಡಿಲ್ಲ ಅಂತ ನಾನು ನೋಡಲೇ ಇಲ್ಲ ನೋಡ್ರಿ. ಸರಿಯಾಗಿ ಕಟ್ಟ ಮಾಡಿಲ್ಲ ನೀವು. ನಿಂಬೆಹಣ್ಣಿನ ರಸನೂ ಹಾಕೋರಿ ನೀವು. ಹಾಕ್ಕೊಂಡ ಎಲ್ಲನೂ ಮಸಾಲೆ ಸವರಿ ಇಟ್ಬಿಡ್ರಿ. ಈಗ ಇದು ರೆಡಿ ಆತ. ಒಂದು 10-15 ನಿಮಿಷನಾದ್ರೂ ನಾವು ಇಡ್ಬೇಕು ಇದನ್ನು. ಮಸಾಲೆ ಎಲ್ಲ ಹೀರ್ಕೋತೈತೆ ಅದು, ಖಾರ ಉಪ್ಪಾತಿ. ಆಮೇಲೆ ಕಟ್ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ರಾತ್ರಿ ಊಟದ ಅಡುಗೆ ತಯಾರಿ ನಾನೀಗ ಹೊರಗೆ ಮಾಡಕ್ಕೆ ಬಂದೆ ನೋಡಿ. ಸ್ವಲ್ಪ ಚಪಾತಿ ಹಿಟ್ಟನ್ನ ಹಾಕ್ಕೊಂಡೆ. ಮುಂಜಾನೆ ಮಾಡಿದ್ದು ರೊಟ್ಟಿದ್ದು. ನಮ್ಮ ಮನೆಯವರು ಇಲ್ಲ ಚಪಾತಿ ಬೇಡ ಅಂತಂದು, ಇಲ್ಲ ಮಾಡಂತಂದ್ರೆ ಅದಕ್ಕೋಸ್ಕರ ಮತ್ತು ಚಪಾತಿ ಮಾಡಿದ್ರಾತಂತೆ ಚಪಾತಿ ಹಿಟ್ಟು ನಾದಿ ತೊಗೊಂಬಂದೇನಿ. ಈಗ ಚಪಾತಿ ಮಾಡ್ತೇನೆ ನಾನು. ಒಲೆನೂ ಹೊತ್ಸೇನಿ, ಹಂಚನು ಕಾಯ್ಬೇಕು. ರಿಂಗ್ ಲೈಟ್ ಹಚ್ಚಿಟ್ಟೇನಿ, ಇಲ್ಲೊಂದು ಬಲ್ಬ್ ಐತಿ. ಇಲ್ಲೇ ಮ್ಯಾಗ ಹಾಕಿದ್ದೆ ಅಂದ್ರೆ ಹೊರಗೆಲ್ಲ ಹುಳುಗಳು ಬರ್ತಾವ. ಹಾಗಾಗಿ ವಿಡಿಯೋ ಕ್ಲಾರಿಟಿ ಚಲೋ ಬರಾಕತೈತೆ ಅಂತ ನಾನು ಅನ್ಕೊಂಡೇನಿ. ಕ್ಯಾಮ್ರಾ ಕೆಲವೊಂದ್ಸಲ ಏನಾದರೂ ಈಗ ಇದನ್ನೆಲ್ಲ ಸ್ವಚ್ಛ ಮೇಲೆ ತೊಳ್ಕೊಂಡೇನಿ, ಚಪಾತಿ ಮಾಡೋಣಂತ. ಅದನ್ನೇನು ಚಿಕನ್ ತಂದೂರಿ ಚಿಕನ್ ಮಾಡಕ್ಕಂತೆಲ್ಲ ಮಸಾಲೆ ಕಲಿಸಿಟ್ಟಿದ್ನೆಲ್ಲ, ಇಲ್ಲಿ ಮ್ಯಾಗ ಇಟ್ಟೇನಿ. ಹುಳುಗಳದೊಂದು ಕಾಟ ನೋಡ್ರಿ ಇಲ್ಲಿ. ಚಿಕನ್ ಬೇಯ್ಸಕ್ಕೆ ಇದನ್ನ ತೊಗೊಂಬಂದೇನಿ. ಈಗ ಫಸ್ಟ್ ಚಪಾತಿ ಮಾಡ್ಕೋತೀನಿ. ಚಪಾತಿ ಮಾಡ್ಕೊಂಡೆ ಅಂದ್ರೆ ಬೆಂಕಿ ಜಾಸ್ತಿ ಐತೈತಿ. ಹಿಟ್ಟು ಹಿಟ್ಟು ಅಂದ್ರೆ ಮತ್ತೆ ಭಾಳ ಆಗ್ಬಿಡ್ತು ನೋಡ್ರಿ.
ಏನು ಸರ್ಕಸ್ ಮಾಡಿದ್ರು ವಿಡಿಯೋ ಕ್ಲಾರಿಟಿ ಸರಿ ಬರವಲ್ತಂತ ಅನ್ಸಾಗತೈತೆ ನನಗೆ. ಮಬ್ಬಾಗಿ ಬ್ಲರ್ರಾಗಿ ಬರಾಕತ್ತೈತೇನೋ. ಓಕೆನಾ ನಾಟ್ ಓಕೆನಾ ಗೊತ್ತಾಗಲ್ತು. ನಮ್ಮ ಮನೆಯವ್ರು ಊರಾಗ ಹೋಗ್ಯಾರ ಬಾ ಅಂತೇಳಿ ಫೋನ್ ಹಚ್ಚಿದೆ. ಇನ್ನೊಂದು ಅರ್ಧ ತಾಸು ಆಕೈತೆ ಅಂತಂದ್ರೆ. ನಂದು ಅಡುಗೆ ಎಲ್ಲ ಅದರಿಂದ ಬರ್ತಾರೆ ಅವ್ರು. ದೊಡ್ಡ ದೊಡ್ಡ ಮಾಡಿಬಿಡ್ತೇನೆ ಚಪಾತಿ ತಿನ್ನಾಕಲ್ಲ. ನರಿ ನಾಯಿ ಎಲ್ಲ ಬೊಗಳ್ತಿರ್ತಾವ ಕೆಲವೊಂದ್ಸಲ. ಈ ಅದ್ರೊಳಗೆ ಇವು ಈ ನೋಡ್ರಿ ಕ್ರಿಮಿ ಕೀಟಗಳು ಅವು ಅವು ಒದರ್ತಿರ್ತಾವು. ಹಿಂಗೆ ಮುಂದೆ ಅಡುಗೆ ಮಾಡೋ ಮುಂದೆ ಹಿಂದೆ ಯಾರಾದರೂ ಬಂದು ತೆಕ್ಕಿ ಹೊಡಿಬೇಕು. ಯಾರಾದರೂ ಅಂದ್ರೆ ದೆವ್ವ ಚಿಕನ್ ಮಾಡಾಕತ್ತೀಯ, ನಿನಗೂ ಚಿಕನ್ ಇಷ್ಟ ಆಗತೈತಿ, ಟೈಮಿಗೆ 8 ಗಂಟೆ ಆಗೈತಿ, ನನಗೂ ಚಿಕನ್ ಇಷ್ಟ ರುಕ್ಮಿಣಿ, ನನಗೂ ಚಿಕನ್ ಕೊಡು ರುಕ್ಮಿಣಿ ಅಂತೇಳಿ. ಕೆಲವೊಂದ್ಸಲ ಹಿಂಗೆ ಸಡನ್ಲಿ ಆ ಕಡೆ ಈ ಕಡೆ ನೋಡ್ತೀವಲ್ಲ, ಕರ್ ಕರ್ರಗ ದೆವ್ವ ಕಂಡಂಗೆ ಕಾಣಿಸ್ತಿರ್ತಾವ. ಅಂದ್ರೆ ಯಾರಾದ್ರೂ ಕುಂತಾರ ದೆವ್ವ ಅಲ್ಲ, ರಿಯಲ್ ಆಗಿ ನಾ ಏನು ದೆವ್ವ ನೋಡಿಲ್ಲ, ಯಾರಾದ್ರೂ ಕುಂತಾರ ಗತೆ ಕಾಣಿಸ್ತಿರ್ತಾವ. ಕ್ಯಾಮ್ರಾ ಸುದ್ದಿ ಮಾಡೋದು ಇಷ್ಟೊತ್ತಾತು ನೋಡ್ರಿ. ಒಂದು ಚಪಾತಿ ಲಟ್ಟಿಸಿ ಚಪಾತಿ ಬೇಯಿಸೋದು ಯಾವಾಗ ಅಂತೇಳಿ ನಾನು. ಅದ್ರೊಳಗೆ ನಮ್ಮ ಗೌರಿ ಒಂದು ಸಪ್ಳ ಮಾಡ್ತಿರ್ತಾಳ. ಆಗೆಲ್ಲ ಒಂದು ಹಿಂಡ ಬಂದವು ನಾಯಿಗಳು. ನಾ ಇನ್ನೂ ಅವಾಗ ಒಳಗಿದ್ದೆ, ನಮ್ಮ ಪಪ್ಪಿ ಬೊಗಳತ್ತ ಅವ ಕಡೆ ಮುಂದಕ್ಕೆ ಹೋದ ನೋಡ್ರಿ.
ಗೊಂಜಾಳದ ದಿಂಡ. ಚಪಾತಿ ಮಾಡ್ಕೋತೀನಿ, ಚಪಾತಿ ಆದಿಂದ ಸಿಗ್ತೇನೆ ನಾನು. ಅವನ ತಂದೂರಿ ಚಿಕನ್ ಏನು ಮಾಡ್ತಿರ್ತೇನಿಲ್ಲ, ಅವಾಗ ಸಿಗ್ತೇನೆ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿರಿ. ನಿಮ್ದು ರಾತ್ರಿ ಊಟಕ್ಕೆ ಏನು ಸ್ಪೆಷಲ್ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ, ನಾನು ಈಗ ತಂದೂರಿ ಚಿಕನ್ನ ಸುಡಾಕತ್ತೀನಿ ನೋಡಿರಿ. ನೋಡೋಣಂತ ಟೇಸ್ಟ್ ಹೆಂಗೆ ಬರ್ತಾವಂಥೇಳಿ. ಸ್ವಲ್ಪ ಟೈಮ್ ತೊಗೋತೈತಿ ಇದು ಸುಡಾಕ. ನಾವು ಇವನ್ನ ಆಗಾಗ ಹೊಳಿಸಿ ಹಾಕ್ಕೋಬೇಕಾಕೈತಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಹಿಡಿಬೇಕಾದ್ರೆ ಹುಷಾರಾಗಿನೇ ಹಿಡಿಬೇಕಾ. ನಾನು ಹಂಗೆ ಹುಚ್ಚು ಸಾಹಸ ಮಾಡ್ತಿರ್ತೇನೆ. ಫ್ರೆಂಡ್ಸ, ತಂದೂರಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಸುಟ್ಟು. ಇಲ್ಲ ಮೆಣಸಿನ್ಕಾಯಿ ಇಟ್ಟಿನ ಸೈಡ್, ಬೇಕಾದ್ರೆ ಮೆಣಸಿನ್ಕಾಯಿ ತಿನ್ಬೋದು. ನಮ್ಮ ಮನೆಯವ್ರು ತಿನ್ನಂಗಿಲ್ಲ, ನಾನು ತಿನ್ನೋದು. ನಂಗೆ ಹಿಂಗೆ ಮೆಣಸಿನ್ಕಾಯಿ ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಈಗ ನಮ್ಮ ಮನೆಯವ್ರು ಬರೋವರೆಗೂ ಅಷ್ಟ ವೇಟಿಂಗ್. ಇನ್ನೂ ಬರಲ್ಲ ನೋಡ್ರಿ. ನಿಮ್ಗೆಲ್ಲರೂ ಬೆಳಕು ಕಾಣಿಸ್ತೈತ್ನ? ಸುತ್ತು ಕಡೆ ಎಲ್ಲ ಕಡೆ ಕತ್ಲು ಕತ್ಲು ಕತ್ಲು. ಅವ್ರು ಬರ್ತಾರಿಲ್ಲ ಗೊತ್ತಿಲ್ಲ, ಯಾಕಂದ್ರೆ ಇವು ಫೋನ್ ಹಚ್ಚೇ ಒಂದು ತಾಸು ಆತು ನಾನು, ಇನ್ನೂ ಬರವಲ್ರು ನೋಡ್ರಿ. ಏನು ಮಾಡೋದು, ಹಿಂಗೆ ಮಾಡ್ತಾರೆ. ಕಮ್ಮಗೆ ಅಡುಗೆ ಮಾಡಿರ್ತೇವೆ, ಕಮ್ಮಗೆ ಅಡುಗೆ ಮಾಡಿದಾಗ ಕಮ್ಮಗೆ ಊಟ ಮಾಡಿ ಮಕ್ಕೊಂಡ್ರೆ ಆತಂತಂದ್ರೆ ಫೋನ್ ಹಚ್ತೇನೆ ಅವ್ರಿಗೀಗ. ಒಂದ್ಸಲ ಟ್ರೈ ಮಾಡಿ ನಾನು ತೋರಿಸಿದ್ನಲ್ಲ, ಅದರ ನಾನು ಖಾರದೊಳಗೆ ಮಸಾಲೆ ಇರೋದ್ರಿಂದ ಎಕ್ಸ್ಟ್ರಾ ಮಸಾಲೆ ಹಾಕಿಲ್ಲ. ನೀವು ಜೀರಿಗೆ ಪೌಡರ, ಕೊತ್ತಂಬರಿ ಕಾಳಿನ ಪೌಡರ್ ಅತಿ ಹಾಕೋರಿ, ಹಾಕ್ಕೊಂಡು ಕಲಸ್ಕೊಂಡು ಮಾಡಿರಿ, ಸಿಕ್ಕಾಪಟ್ಟೆ ಮಸ್ತ್ ಬರ್ತಾವೆ. ಅವ್ರು ಬರಲಿಲ್ಲ ಅಂದ್ರೆ ನಾನು ತಿನ್ನೋದು ತೋರಿಸ್ತೇನೆ. ನಾನು ಮ್ಯಾಗ ಇದು ಸುಡಾಕತ್ತಿದ್ನಲ್ಲ, ಹಿಂಗೆ ಹೊಳಿಸಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಹಾಕ್ಕೊಂಡು ಸುಟ್ಕೊಳ್ಳೋದ್ರಿಂದ ಇನ್ನೂ ಮಸ್ತ್ ಮಸ್ತಾಗಿ ಬರ್ತಾವೆ ನೋಡ್ರಿ. ಎಷ್ಟು ಮಸ್ತ್ ಬಂದಾವೆ. ಆಹಾ, ಮೆಣಸಿನ್ಕಾಯಿ ಸಿಡಿಯಾಕತ್ತು. ನಮ್ಮ ಮನೆಯವ್ರು ಬರೋದ ಲೇಟ್ ಆಕೈತೆ ಅಂತ, ಹಾಗಾಗಿ ನಾನು ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ಬರ್ರಿ. ಚಪಾತಿ ಇದು <laughs> ಏನು ಅನ್ಕೊಂಡ್ರಿ? ನಾನು ಅದನ್ನು ಸ್ವಲ್ಪ ಖಡಕ್ಕಾಗಿ ಬೇಯಿಸಿರ್ತೇನೆ. ನಂಗೆ ಹಿಂಗೆ ಅಂದ್ರೆ ಇಷ್ಟ. ತಿನ್ನೋ ಮುಂದೆ ಕುರು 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 ಅನ್ಬೇಕಾ. ಇಲ್ಲ ಖಡಕ್ ತೆಗೆದಿಟ್ನಂದ್ರೆ ಅಷ್ಟು ಚಲೋ ಬರಂಗಿಲ್ಲ. ಇನ್ನು ಅವ್ರು ಬರೋವರೆಗೂ ಕಾಯ್ಕೊಂತ ಇಲ್ಲೇ ಕುಂದ್ರಬೇಕು ನಾನು. ಇನ್ನು ಬಿಸಿ ತಿನ್ನೋದನ್ನ ಒಂದು ಮಜಾ ನೋಡ್ರಿ. ಕ್ಯಾಮ್ರಾಕ್ಕೆ ಏನು ಹೋಗ್ತೈತ ಅಲ್ಲಿ, ಇದು ರಿಂಗ್ ಲೈಟ್ನು ಹಚ್ಚೇನಿ, ಏನು ಮಾಡಿದ್ರು ಬೆಳಕು ನೋಡ್ರಿ. ಈಚೆ ಕಡೆ ಇಡ್ಬೇಕಾ ಅಂತ ರಿಂಗ್ ಲೈಟ್.
ಎಲ್ಲಿಟ್ರು ವರ್ಕೌಟ್ ಆಗಲ್ತ. ಬೆಳಕ ಬೀಳಲ್ತ. ಟೇಸ್ಟ್ ನೋಡೋಣಂತ ಖಾರ ಉಪ್ಪಾತಿ. ಇವ್ನು ಹಿಂಗೆ ಹಿಡ್ಕೊಂಡು ತಿನ್ನೋದನ್ನ ಇದು ನೋಡ್ರಿ. ರಿಯಲಿ ಖಾರ ಉಪ್ಪ ಎಲ್ಲ ಮಸ್ತ್ ಆಗೈತಿ. ನಾವು ಎಲ್ಲ ದೊಡ್ಡ ದೊಡ್ಡ ರೆಸ್ಟೋರೆಂಟಿಗೆಲ್ಲ ಹೋಗಿ ತಿಂತೀವಲ್ಲ, ಇದ್ರ ಮುಂದೆ ಅದೇನು ಅಲ್ಲ ನೋಡ್ರಿ. ನಮ್ಮನೆ ಬಂದ ತಿಂದು ಅವ್ರು ಏನಂತಾರೆ ನೋಡೋಣ. ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ಶೇರ್ ಮಾಡ್ತೇನೆ. ಸದ್ಯಕ್ಕೆ ನಾನು ಊಟ ಮಾಡ್ತೇನೆ. ನಾನು ಮಲ್ಕೊಂಡಿಂದ ನಮ್ಮ ಮನೆಯವ್ರು ಬಂದ ಊಟ ಮಾಡಿದ್ರೆ ನಂಗೆ ಅವ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ ಶೇರ್ ಮಾಡೋಕ್ಕಾಗಲಿಲ್ಲ. ಖರೇನ ಭಾಳ ಅಂದ್ರೆ ಭಾಳ ರುಚಿಯಾಗಿದ್ದು. ಶಿವರಾತ್ರಿ ಮುಗಿದಿಂದ ಅಥವಾ ಫಾಲೋ ಮಾಡದೇ ಇರೋರು ಯಾವಾಗಲಾದ್ರೂ ಮಾಡ್ಕೊಂಡು ತಿನ್ಬೋದು. ಸಿಕ್ಕಾಪಟ್ಟೆ ರುಚಿಯಾಗಿ ಬಂದಿದ್ದು. ಒಂದ್ಸಲ ಟ್ರೈ ಮಾಡಿರಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್.